ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕಾಡ ಬದನೆಯನ್ನು 3 ವರ್ಷದ ಬರೋವರೆಗೂ ಯಾವ ಥರ ಅದನ್ನು ಕ್ರಾಸ್ ಮಾಡಿ ಯಾವ ಥರ ಇದನ್ನು ಮಾಡ್ತಿದ್ವಿ ಅಂತ ನಾವು ನೋಡಿದ್ವಿ. ಒಂದು ವಿಡಿಯೋದಲ್ಲಿ ನಾನು ಈಗಾಗಲೇ ತೋರಿಸಿದ್ದೆ. ಅದನ್ನೇ ಅವರು ನಾವು ಬೇರೆ ಬೆಳೆ ಯಾಕೆ ನಾವು ಮಾಡಬಾರ್ದು ಅಂತ ಒಂದು ವಿಚಾರ ಇಟ್ಕೊಂಡು ನಮ್ಮ ರೈತರು ಇದನ್ನ ಮಾಡ್ಕೊಂಡಿದ್ದಾರೆ. ಕಾಡು ಬದನೆ ಇದನ್ನ ತೊಗೊಂಡು ಕ್ರಾಸ್ ಮಾಡಿಕೊಂಡು ಇಲ್ಲೊಂದು ಟೊಮೆಟೊ ಇದು ಮಾಡ್ಕೊಂಡ್ರೆ ಅದು ಹೆಂಗೆ ಏನು ಸ್ವಲ್ಪ ನಾವು ಅವರಿಂದ ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ಹಾಂ, ನಾನು ಶಂಕರಪ್ಪ ನಾಯಕ್ ಅಂತ ಹೇಳ್ರಿ, ದಿಂಡೂರು ನಮ್ಮ ವಿಲೇಜು, ಮುಂಡರಗಿ ತಾಲೂಕು.
ಸರ್ ಸರ್
ಈಗ ನೀವು ಕೇಳಿದಾಗೆ ಇದು ಕಾಡು ಬದ್ನಿನ ನಾನು ಟೊಮೆಟೊ ಗಿಡಕ್ಕೆ ಕ್ರಾಸ್ ಮಾಡಿದ್ದೀನಿ.
ಹ್ಞೂ ಸರ್.
ಈ ಒಂದಿಷ್ಟು ಗಿಡ ಮಾಡಿದ್ದೀನಿ.
ಹಾಂ
ಇದು ನೋಡಿ, ಇಲ್ಲಿಂದ ಈ ಕ್ಲಿಪ್ ಹಾಕಿವಲ್ರಿ, ಇಲ್ಲಿಂದ ಕೆಳಗಡೆ ಇರೋದು ಇದು ಕಾಡು ಬದನೆ ಗಿಡ. ಇದು ಮೇಲೆ ಇದಕ್ಕೆ ಕ್ರಾಸ್ ಮಾಡ್ಕೋಬೇಕು.
ಹಾಂ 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 ಹಾಂ
ಕ್ರಾಸ್ ಮಾಡ್ಕೊಳ್ಳಿಕ್ಕೆ ಎಲ್ಲರೂ ಕ್ರಾಸ್ ಮಾಡ್ಲಿಕ್ಕೆ ಆಗಲ್ರಿ, ಅದಕ್ಕೊಂದಿಷ್ಟು ಮೆಥಡ್ ಐತಿ.
ಮೆಥಡ್.
ಈ ಒಂದು ಗಿಡನ ಮೊದಲು ನಾವು 2-3 ತಿಂಗಳದ ಗಿಡ ಬೆಳೆಸ್ಕೋಬೇಕು.
ಓ
ಆಮೇಲೆ ಇದನ್ನ ಕ್ರಾಸ್ ಮಾಡಿ ಅದಕ್ಕೆ ಸೆಟ್ ಆಗುವಂಥದ್ದು ನಮಗೆ ಯಾವ ವೆರೈಟಿ ಬೇಕು ಆ ಟೊಮೆಟೊ ಗಿಡ ತಂದು ಅದಕ್ಕೆ ನಾವು ಹಾಕಿ ಇದನ್ನ ಮತ್ತೆ 2 ತಿಂಗಳು ಅಂದ್ರೆ ಸಾಧಾರಣ ಒಂದು 4ರಿಂದ 5 ತಿಂಗಳು ಬೇಕಾಗತ್ತೆ ರೀ ಒಂದು ಗಿಡ ರೆಡಿ ಆಗ್ಬೇಕಂದ್ರೆ.
ಹ್ಞೂ 5 ತಿಂಗಳು ಬೇಕು. ಹಾಂ ಹಾಂ
ಈ ಥರ ನಾವು ರೆಡಿ ಮಾಡಿರೋ ಗಿಡ ನಾವು ಇದರಿಂದ ನಿರಂತರವಾಗಿ 1 ವರ್ಷ ಕಾಯಿ ತಗೋಬೋದು.
ಹ್ಞೂ ಒಂದು ನಿರಂತರ ಒಂದು ವರ್ಷ ಕಾರ.
1 ವರ್ಷ ಕಾಯಿ ತಗೋಬೋದು.
ಹ್ಞೂ ಅಲ್ಲ ಸರ್, ಈಗ ನರ್ಸರಿ ಹೂ ನಾವು ಕಾಮನ್ ಬೀಜ ಹಾಕಿದ್ದು ಎಷ್ಟು ದಿವ್ಸಕ್ಕೆ ಹೋಗ್ಬಿಡ್ತೀವಿ ಸರ್?
ಅವು ಸಾಧಾರಣ ನೀವು 3 ತಿಂಗಳ ಖಾಲಿ ಆಗ್ಬಿಡ್ತಾವ್ರಿ ಈ ನರ್ಸರಿಯಿಂದ ತಂದಿರೋ.
3 ತಿಂಗಳು. ಹ್ಞೂ ಹ್ಞೂ
ಇದು ಕೋಲಾರ ಕಡೆ ಎಲ್ಲ ಇವ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನ ನಾನು ನೋಡಿ ಸ್ಟಡಿ ಮಾಡಿ ನಾನು ಪ್ರಾಯೋಗಿಕವಾಗಿ ಮಾಡಿರೋದು ಇದು.
ಹ್ಞೂ ಸರ್.
ಈಗ ಸಾಧಾರಣ ಒಂದು 50 ಗಿಡ ಮಾಡ್ಕೊಂಡಿದ್ದೀನಿ ನಾನು.
50 ಗಿಡ ಮಾಡ್ಕೊಂಡ್ರಿ.
ಇದು ಸಕ್ಸಸ್ ಆಗಿದೆ.
ಹ್ಞೂ ಅಂದ್ರೆ ಈಗ ನೀವು ಸಸಿ ಮಾಡ್ಕೊಂಡ್ರಿ ಸರ್ ಇಲ್ಲ
ಈಗ ಮುಂದೆ ಇನ್ನೊಂದಿಷ್ಟು ನನಗೆ ಬೇಕಾದ, ನಾನು ಮಾರಾಟಕ್ಕೇನಲ್ಲ, ನನಗೆ ಬೇಕಾಗ್ಲಿ, ನನಗೊಂದು ಇಂಟ್ರೆಸ್ಟ್ ಇದು ಮಾಡಬೇಕು ಅಂತೇಳಿ ಮಾಡಿದ್ದೀನಿ.
ಅಲ್ಲ? ಹಾಂ ಹಾಂ ಓನ್ ಆಗಿ ಮಾಡಬೇಕು. ಈಗ
ಈಗ ನೋಡ್ರಿ, ಈ ಥರ ಬಂದಿದೆ ಇದು.
ಸಸಿ ಸ್ಟಾರ್ಟ್ ಆಗಿದೆ ಸರ್ ಈಗ.
ಆಗಿದೆ.
ಹ್ಞೂ
ಈ ಥರ ಇನ್ನೊಂದಿಷ್ಟು ಒಂದು 100 ಗಿಡ ಆಗುವಷ್ಟು ಈಗ ನಾನು ಬೇಸ್ ಪ್ಲಾಂಟ್ ರೆಡಿ ಮಾಡ್ಕೊಂಡಿದ್ದೀನಿ.
ಬದನೆ. ಹ್ಞೂ
ಅಷ್ಟಿದಾವ್ರಿ. ಅವನು ಹಿಂಗೆ ಕ್ರಾಸ್ ಮಾಡಿ
ಈ ಥರ ಮೊದಲು ಬೇಸ್ ಪ್ಲಾಂಟ್ ಮಾಡ್ಕೊಂಡು ಸರ, ಅದನ್ನ ಮಾಡ್ಕೊಂಡ ನಂತರ ಇದಕ್ಕೆ.
ಮಾಡ್ಕೋಬೇಕ್ರಿ. ಮಾಡ್ಕೊಂಡಾದ್ಮೇಲೆ ಇಲ್ಲಿಗೆ ನಾವು ಕಟ್ ಮಾಡಿ ಇದನ್ನ ಅಟ್ಯಾಚ್ ಮಾಡ್ಬೇಕು.
ಹಾಂ ಹಾಂ ಸರ್.
ಅಟ್ಯಾಚ್ ಮಾಡಿ ಈ ಥರ ಕ್ಲಿಪ್ಪು ಬ್ಯಾಂಡೋ ಹಾಕೋಬೇಕು.
ಇದು ಮೇಲೆ ಇದು ಸರ್, ಅದನ್ನು ಟಮಾಟೆ ಬೇರೆಯಿಂದ ತಂದಿರ್ತಾರೆ ಸಸಿ.
ಇದನ್ನ ನಾವು ನರ್ಸರಿಯಿಂದ ಸಿಗೋ ಟಮಾಟಿ ಸಸಿ ತಂದು ಅದನ್ನ ಕಟ್ ಮಾಡಿ ಇದಕ್ಕೆ ಫಿಕ್ಸ್ ಮಾಡ್ಬೇಕು.
ಹಾಂ ಫಿಕ್ಸ್ ಮಾಡುತ್ತೆ ಸರ್.
ಫಿಕ್ಸ್ ಮಾಡ್ಬೇಕು.
ಇದು ಬೇಸ್ ಅಂತಂದ್ರಲ್ಲ, ಇದು ಎಷ್ಟು ದಿನದ ಇದ್ರಿ ಇದು? ಆಗ ನೀವು ಇಟ್ಟಿದ್ದು
ಇದು ಒಂದು 3 ತಿಂಗಳದ್ದು ಇರ್ಬೇಕು ನೋಡ್ರಿ. 3 ತಿಂಗಳ, 2ರಿಂದ 3 ತಿಂಗಳ ಬೆಳೆಸ್ಕೋಬೇಕ್ರಿ ಅದನ್ನ.
3 ತಿಂಗಳದ್ದು ಈ ಥರ ಮಾಡಿ ರೆಡಿ ಮಾಡ್ಕೊಂಡು. ಹಾಂ ಹಾಂ
ಬೆಳೆಸ್ಕೊಂಡು ಈಗ ಇದ್ರಾಗ ನೋಡ್ರಿ ಕೆಲವೊಂದಿಷ್ಟು ಫೇಲ್ ಆಗ್ಯಾವ. ಇಲ್ಲಿ ಫೇಲ್ ಆಗೈತಿಲ್ರಿ.
ಇದೊಂದು ಫೇಲ್ ಆಗೈತೆ ಕ್ಲಿಪ್.
ಅಂದ್ರೆ ನಾವು ಕ್ರಾಸ್ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟು ಮೆಥಡ್ ಅನ್ನು ಬಹಳ ಸೂಕ್ಷ್ಮ ಮೆಥಡ್ ಅನುಸರಿಸ್ಬೇಕ್ರಿ.
ಹ್ಞೂ
ಅದ್ರಾಗ ನಾವೇನಾರು ಫೇಲ್ ಆದ್ವಿ ಅಂತಂದ್ರೆ ಅವು ಫೇಲ್ ಆಗ್ತವೆ, ಫೇಲ್ ಆಗ್ತವೆ.
ಫೇಲ್ ಆಗೈತೆ ಸರ್. ಸರ್, ಈಗ ನರ್ಸರಿಯಿಂದ ತಂದಾಗ ಎಷ್ಟು ದಿನದ ಗಿಡ ಇರೋದು ಇದು ಟಮಾಟೆ ಸಸಿ ರೀ?
ಇದು ಸಾಧಾರಣ ಒಂದು ತಿಂಗಳ ಸಸಿ ಇರುತ್ತೆ ರೀ. ಇದು ಒಂದು ಅರ್ಧ 2 ಇಂಚ್ ಅಷ್ಟು ಸಸಿ ಇರುತ್ತೆ ನೋಡ್ರಿ.
ಹ್ಞೂ
ಅದನ್ನ ತಂದು ಹಾಕಿದ್ದೆ ನಾನು.
ಹ್ಞೂ ಹ್ಞೂ ಇದು ಎಷ್ಟು ದಿವಸ ಆಯ್ತು ಸರ್ ಈಗ?
ಈಗ ನೋಡ್ರಿ ಇಷ್ಟ ಹತ್ರ ಬಂದಿದೆ. ಇದು ಸಾಧಾರಣ ಇದನ್ನ ಹಾಕಿನ ಒಂದ್ ತಿಂಗಳದ ಮೇಲೆ ಆತ್ರಿ, 1-1.5 ತಿಂಗಳಾಗಿರ್ಬೇಕು.
ಹಾಂ 1.5 ತಿಂಗಳಾಯ್ತು ಸರ್. ಇದು ನಾಟಿ ಮಾಡಕ್ಕೆ ಬಂದೈತೆ ಸರ್ ಈಗ ಅದು?
ಅದು ಕೆಳಗಿನ ಇದನ್ನ ನಾಟಿ ಮಾಡಕ್ ಬಂದೈತೆ.
ಬಂದೈತೆ ಸರ್.
ಇದು ನಿಮ್ಮ ಮೊದಲೇ ಪ್ರಯತ್ನ ಸರ್?
ಹಾ, ನಂದು ಫಸ್ಟ್ ಅಟೆಂಪ್ಟ್ ಇದೆ.
ಮೊದಲೇ ಪ್ರಯತ್ನ.
ಹೌದು ಹೌದು.
ಬೇರೆ ಕಡೆ ಎಲ್ಲಾರು ನೋಡಿದ್ದ ಅಥವಾ ತಿಳಿದಿದ್ದ?
ಆ ಕೋಲಾರ ಕಡೆ ಎಲ್ಲ ಮಾಡ್ತಾರ್ರಿ ಇವನ್ನ.
ಹ್ಮ್
ಕೋಲಾರ ಕಡೆ ಮಾಡ್ತಾರೆ. ಈಗ ಲಾಸ್ಟ್ ನಾನು 2000 ರೂಪಾಯಿ ಬಾಕ್ಸ್ ಅಂದ್ರೆ 200 ರೂಪಾಯಿ ಕೆಜಿ ಟೊಮೆಟೊ ಆಯ್ತು ನೋಡ್ರಿ.
ಹ್ಮ್ ಹ್ಮ್.
ಅವಾಗ ಜಾಸ್ತಿ ಲಾಭ ತೆಗ್ದಿರೋ ರೈತರು ಅಂದ್ರೆ ಈ ತರ ಕ್ರಾಸ್ ಮಾಡಿರೋ ಗಿಡಗಳನ್ನ ಹಚ್ಕೊಂಡವ್ರೆ ಜಾಸ್ತಿ ಲಾಭ.
ಓ, ಅಂದ್ರೆ ನಾವು ಬರೀ 3 ತಿಂಗಳದಾಗ ಅಲ್ಲಿ ಒಣಗಿ ಹೋಗುತ್ತೆ,
ಅದು ಒಣಗೋಗತ್ರಿ. ಎರಡನೇದು ಇದಕ್ಕೆ ಅದೇ ಹೇಳ್ದಂಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ ಸರ್.
ನಿಮಗೆ ಹೂವು ಕಾಯಿ ಸಂಖ್ಯೆ ಜಾಸ್ತಿ ಬರುತ್ತೆ, ಗಿಡ ಸ್ವಲ್ಪ ಸದೃಢವಾಗಿ ಬೆಳೀತದೆ.
ಹ್ಮ್ ಹ್ಮ್.
ಮಣ್ಣಿಂದ ಬರುವಂತ ರೋಗಗಳನ್ನ ಕಂಟ್ರೋಲ್ ಮಾಡೋ ಶಕ್ತಿ ಇರುತ್ತೆ ಆ ಕಾಡು ಬದ್ನೆಗೆ.
ಹ್ಮ್. ಒಟ್ಟು ಮಣ್ಣಿನಲ್ಲಿ ಬರುವಂತ ರೋಗಗಳೆಲ್ಲ ಸ್ವಲ್ಪ.
ಬರುವಂತ ರೋಗಗಳನ್ನ ನಾವು ಕಂಟ್ರೋಲ್ ಮಾಡ್ಬೋದು.
ಹ್ಮ್
ಜೊತೆಗೆ ಈ ಡೇಟ್ ಏನಿರುತ್ತೆ ನೋಡ್ರಿ, ಇದರ ಆಯುಷ್ಯ ಇದು ದೀರ್ಘಾಯುಷ್ಯ. ಇದು ಸಾಧಾರಣ ನೀವು 10 ವರ್ಷ 15 ವರ್ಷ ಇಟ್ಕೋಬಹುದು ಅದನ್ನ ಆ ದಂಟೆ.
ಹ್ಮ್. ಆ ದಂಟನ್ರಿ.
ಹಾಗಾಗಿ ಅದು ಮೇಲಿಂದು ಸಾಧಾರಣ ನಾವು ಒಂದ್ ವರ್ಷ ತನ ಅದು ಬರ್ಬೋದು ಅಂತ.
ಓ, ಇದು
ಕೋಲಾರ ಕಡೆನು ಆಲ್ರೆಡಿ ಇದನ್ನ ಮಾಡಿ ಪ್ರಯತ್ನ ಸಕ್ಸಸ್ ಆಗ್ಯಾರ್ರಿ.
ಸಕ್ಸಸ್ ಇರಲ್ಲ ಸರ್.
ನಾವು ಅದನ್ನ ನೋಡಿ ಮಾಡ್ಬೇಕಂತ ನಮ್ಮ ಇಂಟ್ರೆಸ್ಟಿಗೆ ನಾವು ಮಾಡೋದು.
ಸರ್, ಅಂದ್ರೆ ಅವ್ರಿಗೆ ವರ್ಷ ಪೂರ್ತಿಯಾಗಿ ಫಸಲ್ ಸಿಗೋದ್ರಿಂದ ಅವ್ರಿಗೆ ಒಂದು ಸಂದರ್ಭ ರೇಟ್ ಹೋದ್ರು, ಒಂದ್ ರೇಟ್ ಬಂದ್ರು ಅವ್ರು ಯಾವಾಗ್ಲೂ.
ಹೋದ್ರುನು ಮಾರ್ಕೆಟ್ ಅಪ್ ಡೌನ್ ಆದ್ರೂ ಒಂದ್ ಕಡೆ ಲಾಭ ಆಗ್ತದೆ.
ಸರ್, ನಮ್ಮ ಕರ್ನಾಟಕದಾಗ ಅಂದ್ರ ಯಾವ ಭಾಗದಾಗ ಈ ತರ ವರ್ಷ ಪೂರ್ತಿ ಬೆಳೆಯುವಂತ ಈ ತಳಿ, ಈ ತರ ಕ್ರಾಸಿಂಗ್ ಮಾಡಿರೋದಂದ್ರ?
ಈಗ ಫಸ್ಟ್ ಕೋಲಾರ ಕಡೆ ಎಲ್ಲ ಮಾಡ್ತಾ ಇದಾರ್ರಿ. ಆದ್ರೆ ಕೆಲವೊಬ್ರು ಈಗ ನೋಡ್ರಿ, ರೈತರಿಗೆ ಈ ಒಂದು ಪದ್ಧತಿ ಮೇಲೆ ಇನ್ನೂ ಕರೆಕ್ಟ್ ಆಗಿ ವಿಶ್ವಾಸ ಇಲ್ಲ, ವಿಶ್ವಾಸ ಇಲ್ಲ.
ನಾಲೆಜ್ ಇಲ್ಲ, ವಿಶ್ವಾಸ ಇಲ್ಲ.
ಯಾಕಂದ್ರೆ ಇದು ಹೊಸಾದಿದೆ, ಹೊಸಾದಲ್ಲ. ಹಾಗಾಗಿ ನಾವು ಏನಾರ ದೊಡ್ಡ ಪ್ರಮಾಣದೊಳಗೆ ಮಾಡಿ ಫೇಲ್ ಆದೀತೇನೋ ಅಂತೇಳಿ ಅವ್ರು ಭಯ ಪಡ್ತಾರೆ.
ಭಯ. ಸರ್, ಈಗಾಗಲೇ ಬದ್ನಿಕಾಯಿ ಸಕ್ಸಸ್ ಆಗಿರಲ್ಲ ಸರ್?
ಬದ್ನೆಕಾಯಿ ಆಗೈತ್ರಿ. ಅದೇ ತರ ಇದನ್ನು ಮಾಡ್ಕೋಬೇಕಂತ ಈಗ ಮಾಡಾಕತ್ತೇವ್ ನಾವು.
ನಮ್ಮಲ್ಲಿ ಸದ್ಯ ಅಂದ್ರೆ ಬದ್ನಿಕಾಯಿ ಸಕ್ಸಸ್ ಸರ್.
ಬದ್ನೆಕಾಯಿ ಆಗಿದೆ ರೀ.
ಹಾಂ ಸರ್, ನಮ್ಮ ಉತ್ತರ ಕರ್ನಾಟಕದಾಗ ಅಂದ್ರೆ ಸರ್ ಈಗ ಗದಗ, ಧಾರವಾಡ, ಕೊಪ್ಪಳ, ಹಾವೇರಿ ಈ ಭಾಗದಾಗ ಈ ಥರ ವರ್ಷ ಪೂರ್ತಿ ಇರೋ ಬೆಳೆ ಇಲ್ರಿ?
ಇಲ್ಲ, ನನಗ್ ಗೊತ್ತಿದ್ದಂಗ ಇಲ್ರಿ, ಇಲ್ಲ.
ಇಲ್ಲ ಅಲ್ಲ ಸರ್? ಹಾಂ. ಇದು
ನಾವೊಂದೇನೋ ಇಂಟ್ರೆಸ್ಟ್ ಪ್ರಯತ್ನ ಮಾಡಾಕ್ತೀನಿ.
ಸರ್, ಇದು ನಾಳೆ ಟೊಮಾಟೊ ಯಾವ ಥರ ಬರ್ಬೋದ್ರಿ? ನೀವು
ಈಗ ನಾನು ಹೋದ ವರ್ಷ ಒಂದೆರಡು ಗಿಡ ಮಾಡಿದ್ದೆ ರೀ ಹಿಂಗೆ, ಅವು ಚೆನ್ನಾಗಿ ಬಂದ್ವು ನಮಗೆ.
ಹಾಂ ಹಾಂ ಸರ್. ಹ್ಞೂ ಹ್ಞೂ
ಅಂದ್ರೆ ಒಂದ್ ಕಡೆ ನಾನು ಬೆಂಗಳೂರ್ ಕಡೆ ಹೋದಾಗ ಯಾರೋ ಕೊಟ್ಟಿದ್ರು ನನಗೆ, ಒಂದ್ ತಗೊಂಡ್ಬಂದಿದ್ದೆ ನಾನು, ಚೆನ್ನಾಗಿ ಬಂತದ.
ಹ್ಞೂ. ತೊಗೊಂಡಿದ್ರಿ. ಹ್ಞೂ.
ನಾನು ಅದಾದ್ಮೇಲೆ ನಾವೇ ಪ್ರಯತ್ನ ಮಾಡಿ ನೋಡೋಣ ಅಂತ ನಾನು ಮಾಡಿದ್ವಿ.
ಮಾಡಿದ್ವಿ ಸರ್. ಎಷ್ಟು ಸಸಿ ಆಗಿರ್ಬೋದು ಸರ್ ಇವಾಗ?
ಇವೊಂದ್ ಸಾಧಾರಣ 50 ಇರ್ಬೋದು.
50 ಅದಲ್ಲ ಸರ್, ಎಷ್ಟು ಇದಕ್ಕೆ ಹಾಕ್ಬೋದು? ಒಂದು ಗುಂಟೆ ಎಷ್ಟು ಗುಂಟೆಗೆ? ಒಂದು 10
ಅಲ್ಲ, ನೀವು ಸ್ಪೇಸಿಂಗ್ ನೀವು ಹೆಂಗ್ ಬೇಕಂಗ್ ಇಟ್ಕೊಬೋದ್ರಿ.
ಸರ್, ಈಗ ಬದ್ನೆಕಾಯಿ ಭಾಳ
ಈ ಆ ಥರನೂ ಇಡ್ಬೋದು, ಅಥವಾ 3 3 ಇಡ್ಬೋದು, 3 4 ಇಡ್ಬೋದು.
ಈ ಥರ 3-4 ಇಟ್ಟಾಗ ಎಷ್ಟು ಆಗ್ಬೋದು ಸರ್ ಇವು? ಒಂದು
ಇವು ಒಂದು ಎಕರೆಗೆ ಅಂದ್ರೆ ಒಂದು 4-5 ಸಾವಿರ ಗಿಡ ಬರ್ತದೆ.
4-5 ಸಾವಿರ. ಹಾಂ, ಇದನ್ನು ನೀವು ಟ್ರಯಲ್ ಆಗಿ ಮಾಡ್ಕೊಂಡ್ರಿ ಸರ್.
ಮಾಡೀವ್ರಿ ಈಗ ಟ್ರಯಲ್ ಮಾಡೀನಿ. ಈಗ ಇದನ್ನ ಮಾಡಿದ್ರೆ ಮುಂದೆ ಸಕ್ಸಸ್ ಆದ್ರೆ ರೈತರಿಗೂ ಅದನ್ನ ಕೊಡಬೇಕು ಅಂತೇಳಿ ಪ್ಲಾನ್ ಐತ್ರಿ.
ಹಾಂ
ನೋಡ್ಬೇಕ್ರಿ ಏನಾಗ್ತದೆ.
ಸರ್, ನಮ್ಮ ರೈತರ ಒಂದು ವಿಶೇಷ ಪ್ರಯತ್ನ, ಒಂದು ಬದನೆಯನ್ನು, ಕಾಡು ಬದನೆಯನ್ನು ಒಂದು 3 ತಿಂಗಳವರೆಗೆ ಈ ಥರ ಸಸಿ ಮಾಡಿಕೊಂಡು ಇದಕ್ಕೆ ಈ ಥರ ಕ್ಲಿಪ್ ಹಾಕ್ಕೊಂಡು ಅದನ್ನು ನರ್ಸರಿ ಏನು ಹೇಳ್ತೀರಿ ಸರ್ ಇದಕ್ಕೆ ಈ ಥರ ಇದು ಮಾಡೋದು?
ಈ ಇದು ಪಾಟ್ ತರ್ಬೇಕ್ರಿ.
ಹಾಂ.
ಪಾಟ್ ತಂದು ಪಾಕೆಟ್ನೊಳಗೆ ಹಾಕಿ ಮಾಡ್ಬೋದು.
ಅಲ್ರಿ ಇದು
ಇದು ಗ್ರಾಫ್ಟಿಂಗ್ ಅಂತಾರೆ ರೀ, ಕ್ರಾಸಿಂಗ್.
ಕ್ರಾಸಿಂಗ್. ಈ ಥರ ಕ್ರಾಸಿಂಗ್ ಮಾಡಿಕೊಂಡು ಸುಮಾರು 50 ಸಸಿಗಳನ್ನು ಅವರು ಈಗಾಗಲೇ ಮಾಡ್ಕೊಂಡ್ರೆ ಇದು ನಾವು ಸಕ್ಸಸ್ ಆದ ಅಂದ್ರೆ ವರ್ಷ ಪೂರ್ತಿಯಾಗಿ ನಾವು ಟೊಮಾಟೊ ಬೆಳಿಬೋದು.
ಹ್ಞೂ.
ಒಂದು ಸಲ ಹೆಚ್ಚಾಗ್ಬೋದು, ಒಂದು ಸಲ ಕಡಿಮೆ ಆಗ್ಬೋದು. ಅಂಥ ಸಂದರ್ಭದಲ್ಲಿ ನಮ್ಗೆ ಏರಿರುತ್ತೆ. ಜೊತೆಗೆ ಮಣ್ಣಿನಲ್ಲಿಂದ ಬರುವಂಥ ರೋಗಗಳು ಸಂಪೂರ್ಣವಾಗಿ ನಮ್ಗೆ ನಿರೋಧಕ ಶಕ್ತಿ ಇರುತ್ತೆ. ಉಳಿದಂಥ ವಾತಾವರಣದ ನಾವು ಕಂಟ್ರೋಲ್ ಮಾಡಬೇಕಾಗುತ್ತೆ ಯಥಾ ರೀತಿಯಾಗಿ. ಈ ರೈತರ ಒಂದು ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಾರ್ಮಲಾಗಿ ಇರೋಂಥ ಇದಕ್ಕೆ ಟೊಮಾಟೊಗೆ ಏನು ನೀರು ವಿಶೇಷ ಏನಿಲ್ಲ, ಆದ್ರೆ ವರ್ಷ ಪೂರ್ತಿ ಗಿಡ ರೀ.
ಏನು ಮಾಡ್ತೀವಿ ಅದೇ ರೀ, ಅದ್ರಾಗ ಏನು ವಿಶೇಷ ಇಲ್ಲ ರೀ. ನಾರ್ಮಲಾಗಿ ಏನು ಮಾಡ್ತೀವಿ ಬರ್ತದೆ, ವರ್ಷ ಪೂರ್ತಿ ಬರ್ತದೆ.